ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪ ಅವರು ಮೂಗೂರು ಗ್ರಾಮದಲ್ಲಿ ಬಲಗೈ ಸಮುದಾಯದವರು ಹೆಚ್ಚಿದ್ರು ಎಡಗೈ ಸಮುದಾಯಕ್ಕೆ ಹೆಚ್ಚಿನ ರಾಜಕೀಯ ಪ್ರಾತಿನಿಧ್ಯ ನೀಡಿದ್ದಾರೆ. ಅಂಥವರ ಬಗ್ಗೆ ಯಾರೋ ಒಬ್ಬ ಸ್ವಯಂ ಘೋಷಿತ ನಾಯಕರೆಂದು ಬಿಂಬಿಸಿಕೊಂಡು ಬಾಯಿಗೆ ಬಂದಂತೆ ಎಚ್ಸಿಎಂ ಅವರ ಬಗ್ಗೆ ಮಾತನಾಡಿರುವುದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಅಂತ ತಾಲೂಕು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದಂಥ ಎಂಡಿ ಬಸವರಾಜು ಆಕ್ರೋಶ ವ್ಯಕ್ತಪಡಿಸಿದರು. ಟಿ.ನರಸೀಪುರ ತಾಲೂಕಿನ ಮೂಗೂರು ಗ್ರಾಮದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಎಲ್ಲ ಸಮುದಾಯದ ಜನರು ಅಣ್ಣ ತಮ್ಮಂದಿರಂತೆ ಬದುಕನ್ನು ಕಳೆಯುತ್ತಿದ್ದೇವೆ. ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಸಚಿವರಾಗಿರುವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರು ಗ್ರಾಮದ ಅಭಿವೃದ್ಧಿ ಹಾಗೂ ಜನತೆಯ ಕಲ್ಯಾಣಕ್ಕಾಗಿ ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ನೀಡಿದ್ದಾರೆ. ಎಡಗೈ ಬಲಗೈ ಸಮುದಾಯಗಳ ನಡುವೆ ಬಿರುಕು ಮೂಡಿಸಲು ಸ್ವಯಂ ಘೋಷಿತ ನಾಯಕರೆಂದು ಹೇಳಿಕೊಂಡು ಎಚ್ಸಿಎಂ ಅವರ ಬಗ್ಗೆ ಹಗುರವಾಗಿ ಮಾತನಾಡುವ ವ್ಯಕ್ತಿ ಮಹದೇವಪ್ಪನವರ ಕಾಲ್ಧೂಳಿಗೂ ಸಮ ಇಲ್ಲದ ವ್ಯಕ್ತಿ, ಆತ ಆನೆಗೂ ನಾಯಿಗೂ ಸಮವೇ ಅಂತ ವ್ಯಂಗ್ಯವಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಹಳ್ಳಿಗಳಿಗೆ ಬಂದು ಮಹದೇವಪ್ಪ ಅವರ ಬಗ್ಗೆ ಹಗುರವಾಗಿ ಮಾತನಾಡಿದರೆ ತಕ್ಕ ಪಾಠ ಕಲಿಸಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದರು.
ಮಹದೇವಪ್ಪನವರು ಇಲ್ಲಿ ಬಲಗೈನವ್ರು ಜಾಸ್ತಿ ಇದ್ರೂ ಎಡಗೈನವ್ರನ್ನ TP member ಮಾಡಿದ್ದಾರೆ, ZP ಮೆಂಬರ್ ಮಾಡಿದ್ದಾರೆ.
ಜಿಲ್ಲಾ ಪಂಚಾಯತ್.
ಈ ಗ್ರಾಮದಲ್ಲಿ ಬಲಗೈನವರು ಜಾಸ್ತಿ ಇದ್ರು ಸುಧಾ ಎಡಗೈನವ್ರಿಗೆ TP member ಮಾಡಿದ್ದಾರೆ, ZP member ಮಾಡಿದ್ದಾರೆ. ಇದ್ರ ಬಗ್ಗೆ ಆಮೇಲೆ ಆ ಜನಾಂಗದ ಅಲ್ಲಿ ಆ ಬೀದಿನಲ್ಲಿ ಒಂದು ಸಣ್ಣದು ಸುಧಾ ಯಾವುದು ಇನ್ನು ಧೂಳಿನ ರೋಡ್ ಉಳಿದಿಲ್ಲ. ಉಳಿದಿದೇನಪ್ಪ ಯಾವ್ದಾರು?
ಇಲ್ಲ ಇಲ್ಲ
ಯಾವ್ದಾದ್ರು ಒಂದು ಸಣ್ಣದುವೆ ಕಾಂಕ್ರೀಟ್ ರೋಡ್ಗಳು ಎಲ್ಲ ಕಡೆನೂ ಅವ್ರಿಗೆ.
ಯಾವುದೂ ಇಲ್ಲ. ಅಭಿವೃದ್ಧಿ ಮಾಡೋದು
ಈಗ 25 ಲಕ್ಷ ಹಾಕಿರೋದನ್ನ ಯಾವುದೋ ದೇವಸ್ಥಾನಕ್ಕೆ ಜಮೀನು ರೋಡಲ್ಲಿ ತಕೋಗ್ತೀವಿ ಅವರು
ದೇವಸ್ಥಾನ ಕೊಂಡು ಅಭಿವೃದ್ಧಿಗೆ ರಸ್ತೆ ಸೇರಿಸ್ತಾರೆ.
ತಕೋಯ್ತಾ ಇದ್ದಾರೆ. ಈಗ ರೀಸೆಂಟಾಗಿ 25 ಲಕ್ಷ ಕೊಟ್ಟಿದ್ದಾರೆ. ಈಗ ಕೆಲಸ ಶುರು ಮಾಡಿದ್ದಾರೆ. ಅವ್ರಿಗೆ 25, ಇವ್ರಿಗೆ 25. ಅವ್ರಿಗೆ ಆ ಥರ ಭೇದನೇ ಇಲ್ಲ. ನಾವು ಇವತ್ತು ಕರೆದಿರೋ ಉದ್ದೇಶ ಈಗೆಲ್ಲ ಮಾತಾಡಬಾರ್ದು, ಹಳ್ಳಿ ಹಳ್ಳಿಲಿ ವಿಷ ಬಿತ್ತಬಾರ್ದು, ವಿಷ ಬೀಜ ಇವೆಲ್ಲ. ಅದಕ್ಕೆ ಆ ಉದ್ದೇಶ ಇಟ್ಕೊಂಡು ನಾವು ಇನ್ನು ಮುಂದೆ ಆ ಥರದವ್ರು ಬಂದರೆ ದಯವಿಟ್ಟು ನಮ್ಮೂರಲ್ಲಿ ಚೆನ್ನಾಗಿದ್ದೀವಿ ನಾವೆಲ್ಲ, ನೀವು ಈ ಥರ ಎಲ್ಲ ಮಾತಾಡಬೇಡಿ, ನೀವು ಈ ಥರ ನಿಮಗೆ ಶೋಭೆ ತರಲ್ಲ, ದಯಮಾಡಿ ನಮ್ಮೂರಿಗೆ ಬರಬೇಡಿ ಅಂತ ಅವ್ರಿಗೆ ಊರಿಂದ ಹೊರಗಡೆ ಕಟ್ಟಬೇಕು ಅಂತ ಅವ್ರನ್ನ ಊರಲ್ಲಿ ಸೇರ್ಸೋಕ್ಕೆ ಅವ್ರಿಗೆ ಅವಕಾಶ ಕೊಡಬಾರ್ದು, ನಮ್ಮೂರಿಂದ ಹೊರಗಡೆ ಕಳ್ಸೋಕ್ಕೆ ಏನು ಬೇಕು ವ್ಯವಸ್ಥೆ ಮಾಡಬೇಕು.
ಬಲಗೈ ಸಮುದಾಯದ ಮುಖಂಡರಾದ ಜಗದೀಶ್ ಅವರು ಮಾತನಾಡಿ, ಒಳ ಮೀಸಲಾತಿ ವಿಚಾರದಲ್ಲಿ ಹೋರಾಟ ಮಾಡುವಾಗ ಸರ್ಕಾರದ ಜೊತೆ ನೇರ ಹೋರಾಟವಿರಬೇಕೇ ವಿನಃ ವೈಯಕ್ತಿಕವಾಗಿ ವ್ಯಕ್ತಿಗಳನ್ನು ನಿಂದಿಸುವಂತಹ ಮನಸ್ಥಿತಿಗೆ ಬರಬಾರದು. ಭಾಸ್ಕರ್ ಪ್ರಸಾದ್ ಎಂಬ ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ಡಾಕ್ಟರ್ ಎಚ್ಸಿಎಂ ಅವರನ್ನ ಕೆಟ್ಟ ಪದಗಳಿಂದ ನಿಂದಿಸಿ ಅಮಾಯಕ ಎಡಗೈ ಸಮುದಾಯದವರನ್ನ ಎತ್ತಿ ಕಟ್ಟುವಂತಹ ಮಾತುಗಳನ್ನು ಆಡಿ ಹೋಗಿದ್ದಾರೆ. ಅಸಂವಿಧಾನಿಕ ಪದಗಳನ್ನು ಉಪಯೋಗಿಸಿ ಹೋಗಿದ್ದು ಖಂಡನೀಯ ಎಂದರು.
ಮತ್ತು ಸರ್ಕಾರದಿಂದ ಜನಗಣತಿಗೆ ಬಂದಾಗ ಯಾವ್ಯಾವ ರೀತಿ ನೀವು ಮಾಹಿತಿ ಕೊಡಬೇಕು ಅಂತ ಹೇಳೋವಂಥ ಕಾರ್ಯಕ್ರಮ ನಿಜವಾಗಿರ್ತಕ್ಕಂಥದ್ದು. ಆದರೆ ಅದನ್ನು ಹೊರತುಪಡಿಸಿ ಆ ವ್ಯಕ್ತಿ ಉದ್ದೇಶಪೂರ್ವಕವಾಗಿ ನಮ್ಮ ರಾಜ್ಯದ ಹಾಗೂ ನಮ್ಮ ಜಿಲ್ಲೆಯ ಹಾಗೂ ನಮ್ಮ ತಾಲೂಕಿನ ಹಂಗಂದರೆ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಇರುವಂಥ ಏಕೈಕ ರಾಜಕೀಯ ಮುತ್ಸದ್ದಿ ಇದ್ದರೆ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರು. ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರನ್ನು ಅವರ ಮಾನಸಿಕವಾಗಿ ಅವ್ರನ್ನ ತೇಜೋವಧೆ ಮಾಡಬೇಕು ಅದು ಅನ್ನೋ ಉದ್ದೇಶದಿಂದ ಹೇಳಿರ್ತಕ್ಕಂಥದ್ದು ನಾವು ಮೊದಲು ಖಂಡಿಸ್ತೀವಿ. ಆದಾಗ್ಯೂ ಕೂಡ ಈ ಸಂದರ್ಭದಲ್ಲಿ ಇನ್ನೊಂದು ಹೇಳ್ತೀನಿ, ಆ ವ್ಯಕ್ತಿ ಭಾಸ್ಕರ್ ಪ್ರಸಾದ್, ನಾವು ಕೂಡ ಸುಮಾರು 50, 40 ಇಲ್ಲ 30 ವರ್ಷಗಳು ಕೂಡ ರಾಜಕೀಯ ವಿದ್ಯಮಾನಗಳನ್ನು ಗಮನಿಸ್ತಾ ಇದ್ದೀವಿ. ಹಿಂದೆ ಎಲ್ಲಿಯೂ ಕೂಡ ಅವನ ಒಂದು ಕಾರ್ಯಕ್ರಮಗಳನ್ನೇ ಆಗಲಿ ಅವರ ಹೋರಾಟಗಳೇ ಆಗಲಿ ಇದ್ದೂ ಇಲ್ಲ. ಏಕಾಏಕಿ ಬಂದು ತಾನೇ ತಾನು ವೈಭವೀಕರಿಸಿಕೊಳ್ಳೋ ದೃಷ್ಟಿಯಿಂದ ಅಮಾಯಕರಿಗೆ ಅವರ ಮನಸ್ಸನ್ನು ಬದಲಾವಣೆ ಮಾಡಿ ದಿಕ್ತಪ್ಪಿಸಿ ಎರಡೂ ಕೋಮುಗಳು ಅದು ಜನಜನಿತವಾಗಿದೆ ಈಗ ಆಲ್ರೆಡಿ. ಅಲ್ಲಿ ನಾವು ಅಸಂವಿಧಾನಿಕ ಪದವಾಗಿರ್ತಕ್ಕಂಥ ವಲಯ ಮಾದಿಗ ಆದ್ರೂ ಕೂಡ ಇವತ್ತು ಅನಿವಾರ್ಯತೆ ಬಂದ್ಬಿಟ್ಟಿದೆ, ಅವನು ಸೃಷ್ಟಿ ಮಾಡಿಬಿಟ್ಟಿದ್ದಾನೆ, ಅದು ಅಸಂವಿಧಾನಿಕ ಪದನೇ ಆಗಿದೆ. ಆದರೆ ಇವತ್ತು ನಾವು ಅನಿವಾರ್ಯ ಇಲ್ಲ. ಮೂಗೂರು ಗ್ರಾಮದ ಪ್ರಮುಖ ದೇವಸ್ಥಾನ ಮುಂದೆ ಆ ಪದಗಳನ್ನು ಉಪಯೋಗಿಸಿದ್ರೆ ನಮ್ಗೆ ಒಂದೊಂದು ರೀತಿ ನಮಗೆ ನೋವಾಗುತ್ತೆ. ಯಾಕೆಂದರೆ ಹಿಂದೆ ಆ ಪದ ಕಾನೂನು ಬಾಹಿರ ಅಸಂವಿಧಾನಿಕ ಮಾಡಬೇಕಾದ ಮೂಲ ಉದ್ದೇಶ ಹಿಂದಿನ ದಿನ ಸ್ವಾತಂತ್ರ್ಯ ಪೂರ್ವದಲ್ಲಿ ಪುರೋಹಿತಶಾಹಿವಾದಿಗಳಲ್ಲಿ ನಮ್ಮ ಈ ಎರಡು ಕೋಮ್ಗಳನ್ನ ಬೈ ಎಷ್ಟು ಪದಗಳನ್ನು ಉಪಯೋಗಿಸ್ತಾರೆ ಅವ್ರು ಬೈಗಳು ತೆಗೆದಿತ್ತು, ಅದು ಅವಮಾನ ಆಯ್ತು. ಹಂಗಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಇದ್ರ ಇರಲಿ, ಈ ಕೋಮನ್ನ ಏನಾದ್ರು ನೀವು ಕರೆದ್ರೆ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ನಿಮ್ಮನ್ನು ಅಟ್ರಾಸಿಟಿ ಕೇಸ್ ಹಾಕ್ತೀರಿ ಅಂತ ಒಂದು ಕಾರ್ಯನೂ ಕೂಡ ಕಾರ್ಯರೂಪಕ್ಕೆ ಬಂದಿತ್ತು.
ಈ ಸಂದರ್ಭದಲ್ಲಿ ವೀರಶೈವ, ಕುರುಬ, ನಾಯಕ, ಬಲಗೈ ಹಾಗೂ ಎಡಗೈ ಸಮುದಾಯದ ಹಲವು ಮುಖಂಡರು ಹಾಜರಿದ್ದರು.